ಇನ್ನೇನು ಅಷ್ಟ್ರಿಗೆ ಕರೆದು ಹೇಳ್ಬಿಡ್ತೀನಿ ನೋಡು.
ಹೇಳು.
ಯಾವ ತಡಿಬಿ ಇಲ್ಲಿ.
ಮತ್ತೇನಾತಪ್ಪ?
ಅಲ್ಬೇ, ಮತ್ತು ನಾಳೆ ಅಕ್ಕಗ ತಂಗಿಗೆ ಗೊತ್ತಾತಂದ್ರೆ ಏನು ಅನ್ನಕ್ಕಿಲ್ಲ ಅವರು? ನಮಗೆ ಮಾತ್ರ ಏನೂ ಕೊಡಲಿಲ್ಲ, ರೇಣುವಾಗ ನೋಡು ಕೊಟ್ಟರು ಅಂತೇಳಿ ಅನ್ನಂಗಿಲ್ಲನ?
ಯಾರು ಅವ್ರ ಕೇಳ್ಯಾಳ, ಹೇಳ್ತೀನಿ ನಾನು. ಯಾಕ ಇವ್ರ ಕಷ್ಟ ಕಾಲದಾಗ ನಾವೇನು ನೋಡೇ ಇಲ್ಲನ ಅಂತ ನಮ್ಗೆ ಈಗ ಒಂದಿಟ್ಟು ದೇವ್ರ ಅನುಕೂಲ ಮಾಡಿಕೊಟ್ಟನ. ಆವಾಗ ನಮ್ಗೆ ತೀರ ಬಡತನ ಆಗೆಲ್ಲ ಬೋರ್ ಇದ್ದಿದ್ದಿಲ್ಲ, ಅವಾಗೆಲ್ಲ ಭಾಳ ಕಷ್ಟ ಇತ್ತು. ಅಂತಾದ್ರಾಗ ಇವ್ರನ್ನ ನೋಡ್ಕೊಂಡು ಹೋಗಿವಿ. ತಾವು ಈಗ ಹೊಳ್ ನೋಡ್ತಾರ ನೋಡೋಣ, ಒಟ್ಟ ಹೊಳ್ ನೋಡಂಗಿಲ್ಲ. ಅದ್ರಾಗ ರೊಕ್ಕ ಕೇಳಕ್ ಮಾತ್ರ ಆಟ ಚಂದ ಬರ್ತಾರ. ಯಾವಾಗ ಕೇಳ್ತಾರ ಕೇಳಿ ಹೇಳ್ತೇನೆ ನಾ ಅದಕ್ಕೆ ಉತ್ತರನ. ನೀ ಇದನ್ನ ಯಾವ್ದು ತಲೆನ ಕೆಡಿಸ್ಕೊಬೇಡ ತಮ್ಮ, ಸುಮ್ಮನೆ ಇರು.
ಅವ್ರಿಗೆಲ್ಲ ಕುಡಿದು ಕೊಟ್ಟೈತಿ, ಮಾಡೋದು ಮಾಡೈತಿ, ಅವ್ರದ್ದು ಏನು ತಲೆಗೆ ಹಚ್ಕೊಳಕ ಹೋಗ್ಬೇಡ್ರಿ.
ಶ್ರೀಧರ್ಗೆ ಹೋಗಿ ಲಗುನ ಹೇಳ್ತೀನಿ, ನೀನಂಕರು ಒಪ್ಕೋಬೇಡಂತೆ, ಇಲ್ಲ ಅಂದ್ರನ ನಮ್ಮ ತಲೆ ಮೇಲೆ ತಟ್ಟ ಹಾಕಾರ ಇವ್ರಷ್ಟು ಕೂಡಿ.
ಯವ್ವ, ಸುಮ್ಮನೆ ಅವರು ಮನಸ್ಸು ನುಸ್ಕೊಂಡು ಹೋಗ್ಯಾರ, ಅವರು ಕಿರಿಕಿರಿ ಮಾಡೋದು ಬೇಡ. ಅದಕ್ಕೆ ನಾ ಏನಂತೀನಂದ್ರೆ ಅವ್ರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟು ಬಿಡೋಣ, ಇಷ್ಟ ಸಾಲ ಆಗಿರ್ತತೆ, ಇನ್ನು ಎಷ್ಟಾಗತ್ತ ಹೌದಿಲ್ಲ? ಅವರು ಮರ್ಗುದು ನಮ್ಗೆ ಇಷ್ಟ ಇಲ್ಲ.
ನಿಮ್ಮ ಅಕ್ಕ ತಂಗಿಯರ್ ಅದಾರಲ್ಲಪ್ಪ, ಎಷ್ಟು ಕೊಟ್ಟರು ಕೊಟ್ಟೇ ಇಲ್ಲ ಅಂತಾರೆ. ನೀವು ಏನೋ ಮಾಡ್ರಿ ಮಾಡೇ ಇಲ್ಲ ಅಂತಾರೆ. ಅವಕ್ಕೆ ಏನು ಮಾಡೋದು, ಏನು ಮಾಡ್ಯಾರ ಏನು ಮಾಡೋದು ಅವಕ್ಕೆ? ಸುಮ್ ಕುಂದ್ರಿ, ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ಯವ್ವ, ಅನ್ನ ಹೇಳೋದು ಬರೋಬ್ಬರಿ ಐತಿ. ಕಡಿಕ ಒಂದೊಂದು ತೊಲಿ ಬಂಗಾರ ಹಾಕ್ಬಿಡೋಣಂತ, ಬಾ ರೊಕ್ಕ ಅಂಕ್ರು ಬ್ಯಾಡ ಅಂದ್ರೆ.
ಈಗ ನಮ್ದು ಇಷ್ಟು ಖರ್ಚೈತಿ, ಮತ್ತು ಅವ್ರಿಬ್ರಿಗೆ ಏನು ತರೋದು? ಮುದುಕರಾಗ್ಯಾರ, ಇನ್ನೇನು ಕೊಡೋದು? ಅವರ ಮೊಮ್ಮಕ್ಳು ಕಾಣೋ ವಯಸ್ಸಾಗೈತಿ, ಇನ್ನು ಅವ್ರಿಗೆ ಕೊಡೋದನ್ನ ಸುಮ್ ಕುಂದ್ರಿ. ಅವ್ರ ಮಕ್ಕಳು ಎಲ್ಲ ದುಡಿತಾರ ಮಾಡ್ತಾರ, ಅವ್ರಿಗೆ ಏನು ಕೆಟ್ಟ ಬೆನೆಗಿಲ್ಲ, ಸುಮ್ ಕುಂದ್ರಿ ನೀವಿಬ್ರು. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅವ್ರ ಬಗ್ಗೆನ.
ಬ್ಯಾಡವಾ, ಅವರು ಸುಮ್ಮನೆ ಮನ್ಸು ನೋವು ಮಾಡ್ಕೊಂಡ್ರೆ ನಮಗೂ ಒಳ್ಳೇದಾಕಿಲ್ಲ. ಇಬ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಬಿಡ್ಬೇಕಂತ ಮಾಡೀನಿ ನಾನು.
ಅವ್ರಿಗೇನ ಒಂದು ಗುಂಜು ಬಂಗಾರ ತರಕ್ ಹೋಗ್ಬೇಡ. ಮೊನ್ನೆ ಇಬ್ರು ಮೊಮ್ಮಕ್ಕಳು ಲಗ್ನ ಆಗಿ ಹೋದ್ರು ಒಂದು ಏನೇನು ತಂದಿಲ್ಲ ಇವರು. ಒಬ್ಬಾಕಿ 101 ಆಯರ್ ಹಾಕ್ಯಾರ, ಒಬ್ಬಾಕಿ 201 ಆಯರ್ ಹಾಕ್ಯಾರ. ಪದ್ಧತನೇ ಇವ್ರದ್ದು. ಏನು ಮಾಡ್ತೀರ ಅವ್ರಿಗೆ ತಂದು?
ಇವ್ರು ಹೇಳೋದ್ರಾಗೂ ನ್ಯಾಯ ಐತಿ. ನಾಳೆ ಅವ್ರಿಬ್ರಿಗೆ ಗೊತ್ತಾತಂದ್ರೆ ಸುಮ್ಮನೆ ಒದರಾಡ್ತಾರ. ಇದು ನನ್ನ ಹೆಂಗಾದ್ರೂ ಪೆನ್ಷನ್ ಆಗುತ್ತಲ್ಲ, ಇನ್ನೊಂದು ವರ್ಷ ಬಿಟ್ಟು ಬಡ ಬಡ ಪೆನ್ಷನ್ ಅಮೌಂಟ್ ಬಂತವ ಅಂತೇಳಿ ಇಬ್ರಿಗೆ ಒಂದು ಅರ್ಧ ಅರ್ಧ ತೊಲಿ ಬಂಗಾರ ಮಾಡಿಸ್ಬಿಡು, ಮುಗ್ದು ಹೋಗುತ್ತೆ.
ನೀನಂಕ್ರು ತಲೆ ಕೆಟ್ಟವನ ಅದಿ ಮುದುಕ, ಹೇಳು. ಎಲ್ಲ ಮಾಡೈತಿ, ಎಲ್ಲ ಕೊಟ್ಟಿಲ್ಲ ನಾವು ನೋಡಿಲ್ಲ ಅವ್ರದ್ದು. ತಂದೆ ತಾಯಿನ ಬ್ಯಾಡ ಅವರಿಗೆ. ಮತ್ತು ಇನ್ನು ಅಂತಂಬ್ರು ನೋಡ್ತಾರನ, ಅವಕ್ಕೆ ಏನು ಕೊಟ್ಟರು ಅಟ್ಟ. ಅವ್ರಿಬ್ರು ಅಕ್ಕ ತಂಗಿ ತಿಪ್ಪೆ ನಿಂತು ಬೊಗಳ್ತಾರ.
ಇರ್ಲಿ ಬಿಡ, ಏ ಮಕ್ಳು ಅನ್ನೋದು ಏನು ಬ್ಯಾರೆ ಆಕರನ? ಹಾಂ, ಅವ್ರು ಏನು ಮಾಡಿದ್ರು ನಮ್ಮ ಮಕ್ಕಳನ್ನ ಹಾಳಾಗೋಗಲ್ರ ಬಿಡು.
ನಿಮ್ಮ ತೇದಂಗೆ ಮಾಡ್ರಿ. ಏ ಶ್ರೀಧರ, ಏ ಶ್ರೀಕಾಂತ, ಒಟ್ರು ಬರ್ರಿ, ಒಟ್ರು ಬರ್ರಿಪ್ಪ ಇಲ್ಲಿ.
ಪರವಾ ಆರಾಮದೀವ? ಹೆಂಗೆ ನಡ್ದೈತಿ ಸ್ಟಡಿ?
ಚಲೋ ನಡ್ದತ್ತಣ್ಣ. ನೀವೆಲ್ಲ ಆರಾಮದಿರಲ್ಲ? ಮನ್ಯಾಗೆಲ್ಲ ಹೆಂಗದಾರ?
ಎಲ್ಲಾರು ಆರಾಮದಾರವ. ಚೈತ್ರ ಏನಂತಾಳ? ಎಲ್ಲ ಅಲ್ಲಿ ಅನುಕೂಲ ಐತಿಲ್ಲ? ಏನಾರ ತೊಂದರೆ ಐತಿನ ಹೇಳು. ನಾಳೆ ಐತಾರ ಬಂದು ನೋಡ್ಕೊಂಡು ಹೋಗ್ತೀನಿ ಮತ್ತೆ. ಹಂಗೇನಾರ ಇದ್ರೆ ಹೇಳ್ರಿ.
ಏ ಹಂಗೇನಿಲ್ಲ ಅಣ್ಣ. ನಾ ಒಂದು ಏನಾರ ಹೇಳೋಣ ಅಂತ ಬಂದ್ರೆ ತಂಗಿಯರ ಜೊತೆ ಫೋನ್ನೇ ಮಾತಾಡಕತ್ತ. ರೀ, ನಿಮ್ಮ ಕೂಡ ಮಾತಾಡ್ಬೇಕಿತ್ತು.
ಸರಿ ಪರವ, ಮತ್ತೆ ನಾ ಫೋನ್ ಹಚ್ತೀನಿ ತಗೋರ್ವ. ಇಡು ಫೋನ್. ಹಾಂ.
ಸರಿ ಆಯ್ತಣ್ಣ. ವೈನಿ ಆರಾಮದಾರಿಲ್ಲ?
ಆರಾಮದಾಳ ಆಕಿನು. ಏನು ಹೇಳ? ಅಲ್ಲ, ಫೋನ್ ಮಾತಾಡಕತ್ತೀನಿ, ಹಂಗೆ ಒಂದ ಸವನ ಮಾತಾಡ್ಬೇಕಂತೇಳಿ ಅನ್ನಕತ್ತೀನಿ. ಹಂಗೆ ಏನು ಮಾತಾಡ್ಬೇಕಿತ್ತು?
ನಿಮ್ಮ ತಂಗಿಗೆ ಇಲ್ಲೇ ಇದೀನಿ, ಕೊಡು ವೈನಿ ಕೈಯಾಗ ಮಾತಾಡ್ತೀನಿ ಅನ್ಲಿಲ್ಲ. ನನ್ನ ಬಾಯಿ ಕೇಳೋಣ ಆರಾಮದ ಇಲ್ಲ ಅಂತ ಕೇಳ್ತಾ.
ನಿನ್ನ ಕೈಯಾಗ ಫೋನ್ ಇರ್ತತಿಲ್ಲ, ನೀನು ಒಮ್ಮೆ ಫೋನ್ ಹಚ್ಚಿ ಮಾತಾಡ್ಬೇಕು. ಹೆಂಗದಿರಿವ, ಅಲ್ಲಿ ಹೆಂಗೈತಿ ಅಂತ ಕೇಳ್ಬೇಕು. ಬರೇ ನೀನು ಅವರಿಂದ ಎಕ್ಸ್ಪೆಕ್ಟ್ ಮಾಡಿದ್ರೆ ಹೆಂಗೆ? ನೀನು ಅವ್ರನ್ನ ಮಾತಾಡ್ಸ್ಬೇಕು. ನೀ ಹೆಂಗೆ ಇಟ್ಕೊಂಡಿರ್ತಿ, ಅವ್ರು ನೀನು ಹಂಗೆ ಇಟ್ಕೊಂತಾರ.
ಯಾವಾಗಲೂ ನಂದ ತಪ್ಪು, ಹೋಗ್ಲಿ ಬಿಡು. ಈಗ ಜಗಳ ಮಾಡೋ ಮೂಡ್ನ್ಯಾಗ ಇಲ್ಲ ನಾನು. ಸುಮ್ಮನೆ ಏನು ಹೇಳಿದ್ರು ನೀವು ನಂದ ತಪ್ಪಂತೀರಿ. ನೋಡ್ರಿ ಇಲ್ಲಿ ಮನ್ಯಾಗ ಎಂಥ ಇದನ್ನ ಮಾಡಾಕತ್ತಾರ. ಅಲ್ಲ ರೀ, ಈ ಅಜ್ಜ ಅಮ್ಮ ಬುದ್ಧಿ ಬೇಡನ? ಅವ್ರು ಏನೋ ಏನೋ ರೊಕ್ಕ ಕೊಡ್ಬೇಕಂತ. ಅದು ನಾವು ಯಾಕ್ರಿ ಕೊಡ್ಬೇಕು? ಅವ್ರಪ್ಪ ಅವರು ಅದಾರಿಲ್ಲ, ಅವ್ರ ಅಣ್ಣ ಅದಾನಿಲ್ಲ, ಅವ್ನು ಕೊಡ್ತಾನ, ನಾವೇ ಕೊಡ್ಬೇಕಂತ.
ಕೊಡ್ಬೇಕಾಗತ್ತ, ಅದ್ರಾಗಿನ್ ತಪ್ಪೈತಿ? ನಮಗೂ ಮತ್ತು ಹಿಂದಕ್ಕೆಲ್ಲ ಕಾಕ ನಮ್ಗೆ ಸಹಾಯ ಮಾಡ್ಯಾನ, ನಮ್ಮ ತಂಗಿರಿಗೆ ಎಲ್ಲ ಸಾಲಿ ಅದು ಕಲ್ಸ್ಯಾನ, ಮತ್ತು ನಾವು ಕೊಡ್ಬೇಕಾಗತ್ತ. ಅದ್ರಾಗ ಏನು ತಪ್ಪೈತಿ? ಆಕಿನೂ ನಮ್ಮ ತಂಗಿನ ಅಲ್ಲನ?
ನೀವು ಅವ್ರಂಗ ಮಾತಾಡ್ತೀರಿ, ಮಾಮಾರು ಹಂಗ ಮಾತಾಡ್ತಾರ. ಏನದು ಬುದ್ಧಿಗೆ ಐತಿಲ್ಲ? ಎಲ್ಲ ಕೊಟ್ಟು ಹಿಂದೆಗಡೆ ಚೊಂಬ್ ಹಿಡ್ಕೊಂಡು ಅಡ್ಡಾಡ್ದಾನ. ಅವ್ರದ್ದೇನೋ ತಂದೆ ಮಗಂದು ರೊಕ್ಕ ಐತಿ, ನೌಕರಿ ಐತಿ, ದೊಡ್ಡ ನೌಕರಿ ಐತಿ. ನಮ್ದೇನೈತಿ? ಹಂಗ ಎಲ್ಲ ಇದ್ದಿದ್ದೆಲ್ಲ ಬಳಿಸಿ ಬಾಚಿ ಕೊಟ್ರಿ ಹೆಂಗೆ? ತಮ್ಮ ಹತ್ರ ರೊಕ್ಕ ಐತಿ, ಎಲ್ಲ ಐತಿ, ನೋಡಿ ಹೆಂಗೆ ನಾಟಕ ತೆಗದಾರ. ಇದ ನನಗೆಲ್ಲ ಗೊತ್ತಾಗತ್ತೆ. ಅಲ್ಲ, ಏನೋ ತಾವು ಮಾಡ್ಬೇಕಿತ್ತು. ಇವ್ರೇನು ಮುದ್ಕ ಮುದ್ಕಿ ಹೆಚ್ಚು ಕುಂದ್ರಸ್ಯಾರ ಅನ್ಸುತ್ತೆ ನನಗೆ ಯಾಕೋ.
ಹಂಗೇನಿಲ್ಲ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಮ್ಮ ಕಾಕಾನು ರೊಕ್ಕ ಮಾಡ್ಕೊಂಡಾನ ಅಂದ್ರೆ ನೀನು ತಲೆಗಿನ ತೆಗೆದು ಹಾಕು. ಆ ಥರ ಏನೂ ಇಲ್ಲ. ಅವ ಯಾವಾಗ ರೊಕ್ಕ ಮಾಡ್ಕೋಬೇಕು? ಮತ್ತು ಅಷ್ಟನ್ನು ಸಾಲಿ ಕಲ್ಸ್ಯಾನ, ನಮಗೂ ಅವಾಗೆಲ್ಲ ಸಾಲಿ ಕಲಿಯಕ್ಕೆ ಒಂದು ಸ್ವಲ್ಪ ರೊಕ್ಕ ಕೊಟ್ಟಾನ, ಮನಿಗೆ ಎಲ್ಲ ಒಂದಿಟ್ಟು ಅವನು ನೋಡ್ಕೊಂಡು ಹೋಗ್ಯಾನ, ಎಲ್ಲ ನೋಡ್ಕೊಂಡು ಹೋಗ್ಯಾರ. ಎಲ್ಲಿದ್ದ ಉಳು ಸಂಧಿ? ಈಗ ಮತ್ತು ರೇಣವನ ಪರಿಸ್ಥಿತಿ ಹಿಂಗತಿ ಆದಾಗ ಮತ್ತು ನಾವು ನೋಡಬೇಕಾಗತ್ತೆ. ಆಕಿನೂ ನಮ್ಮ ತಂಗಿ ಅಲ್ಲನ?
ಯಾಕೇನು ಕಾಸು ತಂಗಿನ ನೋಡಾಕ? ಹೇಳ್ರಿ ಹೇಳ, ನೀವೆಂತ ದೇವಿಸಿರಿ? ನಿಮ್ಗಂಕರು ತಲೆನೇ ಇಲ್ಲ. ನಾವೇ ಕೊಡ್ಬೇಕು ಅಂತ ಕೇಳ್ತೀನಿ. ಅಲ್ಲ, ತಮ್ಮ ಪಾಲಿಂದ ಆಸ್ತಿ ಬರ್ತತ್ಲ, ಮಾರಿ ತಮ್ಮ ಮಗಳ ಹೆಸರಲ್ಲ ರೊಕ್ಕ ಇಡು ಅಂತ ಹೇಳು. ನಾವೇ ಕೊಡ್ಬೇಕು?
ನಮ್ಮ ಮನ್ಯಾಗ ತಮ್ಮನ ಮಕ್ಕಳು ಅಣ್ಣನ ಮಕ್ಳು ಅಂತ ಭೇದ ಭಾವ ಮಾಡಿ ಬೆಳೆಸೇ ಇಲ್ಲ ನಮ್ಮಪ್ಪ. ನಮ್ಮ ಕಾಕ ಯಾರ ಕಡೆ ರೊಕ್ಕ ಇರ್ತಾವ ಅವ್ರು ಹೋಗಿ ಸಾಲಿ ಹಚ್ಬಿಡ್ತದ. ನಮ್ಗೆ ತಂದು ಹಾಕ್ಯಾರ ಮಾಡ್ಯಾರ. ನಮ್ಮಪ್ಪ ನಮ್ಮ ಕಾಕಾಗ ಸಾಲಿ ಕಲಿಸಿದ, ನಮ್ಮ ಕಾಕ ನಮ್ಗೆಲ್ಲರಿಗೂ ಸಾಲಿ ಕಲಿಸಿದ. ಇವತ್ತಿನ ದಿನ ನಾನು ಇಷ್ಟರ ಮಟ್ಟಿಗೆ ಕಲಿತು ಒಂದು ನೌಕರಿ ತೊಗೊಂಡಿನಿ ಅಂದ್ರೆ ನಮ್ಮ ಕಾಕನ ಕಾರಣ. ಆಕಿ ನಮ್ಮ ಚಿಗೋ ಏನೋ ಅಂದ್ರೂ ತಲೆ ಕೆಡಿಸ್ಕೊಂತಿದ್ದಿಲ್ಲ ನಮ್ಮ ಕಾಕ, ಗೊತ್ತನ? ಈಗ ನಮ್ಗೆ ಏನೋ ಅಂತ ಪರಿಸ್ಥಿತಿ ಬಂದತ್ತಂದಾಗ ನಾವೆಲ್ಲರೂ ಆಕಿ ಹಿಂದಿರ್ಬೇಕು. ಸುಮ್ಮನೆ ಹುಚ್ಚರ ಥರ ಮಾತಾಡಕ್ಕೆ ಹೋಗ್ಬೇಡ.
ಇಂಥದ್ದೆಲ್ಲ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಟೆನ್ಷನ್ ಮಾಡ್ಕೊಂಡ ಇಂಥದ್ದೆಲ್ಲ ಬಂದತ್ ನಿನಗೆ. ಆರಾಮಾಗಿರು, ಟೆನ್ಷನ್ ತಗೊಲಾರ್ದ ಆರಾಮಾಗಿರು. ಎಲ್ಲಾರು ನನ್ನಾರು ತನ್ನಾರು ಅನ್ನೋದು ಕಲ್ಕೋ.
ನನ್ನಾರ ತನ್ನಾರ ಅಂತೀನಿ ಅಂತೀನಿ. ನಾ ಹುಟ್ಟೋ ಮಕ್ಕಳಿಗೆ ಚೊಂಬು ಕೊಡೋನ್ ಚೊಂಬು. 10 ಲಕ್ಷ ಈಗ ಕೇಸರಿ ಇಟ್ರೆ ಅಂದ್ರೆ ಮುಂದೆ ಎಷ್ಟು ರೊಕ್ಕ ಬರ್ತದಂತ ಮಾಡಿರಿ. ಹಂಗೆ ಎಲ್ಲರೂ ಪೂಸಟ್ಟಿ ಬರ್ತೈತೆ ಅಂದ್ರೆ ಬಾಚು ಅಂತ ಹೋಗೋರು. ನಾ ಹೇಳ್ತೀನಿ ನೋಡಿ ಶ್ರೀಧರ್, ನೀನು ರೊಕ್ಕ ಕೊಡಕ್ಕೆ ಹೋಗ್ಬೇಡ. ಬೇಕಂದ್ರೆ ಅಲ್ಲಿ ನಿಮ್ಮಪ್ಪ ಕೊಡ್ತಾನೆ, ಕೊಟ್ಟಾನ ಕೈ ಬರಿಗೈ ಅಂತ.
ಮುಗಿತಾ ನಿನ್ನ ಹರಿಕತಿ? ನೋಡು, ನೀ ಏನು ಹೇಳಿದ್ರು ಕೇಳಂಗಿಲ್ಲ. ನಮ್ಮ ಅಜ್ಜ ಅಮ್ಮ ಏನು ನಿರ್ಧಾರ ತಗೊಂಡಾರ ಅದಕ್ಕೆ ನನ್ನ ಸಮ್ಮತಿ ಐತಿ. ನಮ್ಮ ಮನ್ಯಾಗ ಎಂದೂ ಈ ಬ್ಯಾರೆ ಅಂತೇಳಿ ಬಂದಿನೂ ಇಲ್ಲ, ಅರ್ಥ ಆಯ್ತಾ? ಸುಮ್ಮನೆ ತಲೆ ಕೆಡಿಸ್ಕೊಬೇಡ, ಆರಾಮಾಗಿ ಮಜ್ಜಿಗೆ ಮಾಡಿಟ್ಟಿರ್ತಾಳ ಅವ್ವ, ಕುಡಿದು ತಣ್ಣ ಮುಕ್ಕೊಂಬಿಡು.
ಸಿರ್ದಾರ, ಯಪ್ಪ ಸಿರ್ದಾರ, ಸಿಕ್ಕಾಂತ ಸಿರ್ಕಾಂತ ಬರ್ರಿಯಪ್ಪ ಇಲ್ಲಿ.
ದಾರಿ ಬಿಡು, ಅಮ್ಮ ಕರೆಯಕತ್ತಾಳ, ಹೊಕ್ಕಿನಿ.
ಹೆಸರು ಕಾಳು ಪಲ್ಯ ಮಾಡಿನ ಒಂದು ಉಳ್ಳಾಗಡ್ಡಿ ಜಜ್ಜಿ ತಾಲಿ ಇಲ್ಲಿ.
ಮಾವ, ಮನ್ಯಾಗ ಉಳ್ಳಾಗಡ್ಡಿ ಖಾಲಿ ಆಗ್ಯಾವ. ಅದ ಒಂದು ಉಳ್ಳಾಗಡ್ಡಿ ಇತ್ತು, ಹೆಚ್ಚಿ ಪಲ್ಯ ಮಾಡೀನಿ.
ಮೊನ್ನೆ ಒಂದು ಪೀಚಿ ಉಳ್ಳಾಗಡ್ಡಿ ತಂದಿನಲ್ಲ, ಅಲ್ಲಿ ಖಾಲಿ ಮಾಡಿದೇನೆ?
ಹಾ, ಒಟ್ಟು ಕುಂತ್ಕೊಂಡು ಗಬ ಗಬ ತಿಂದಿನಿ. ಅಡ್ಡಾಡಿ ಓಣ್ಯಾನ ಮಂದಿಗೆ ದಾನ ಮಾಡೀನಿ.
ಏನಂತ ಮಾತಾಡ್ತಿಲ್ಲಿ? ಅಟ್ ಲಘು ಅದು ಅಂತ ಕೇಳಿದ್ರು ನಾನು ಕೂಡ ಒದರಾಡ್ತೀಯಲ್ಲ.
ಅತ್ತೆದಾಳಲ್ಲ, ಮಾರ್ಯ ನೋಡು ನೋಟು ಮಾರಿ ರೊಕ್ಕ ಹೇರ್ಕೊಂಡ್ ಕುಂತಾಳ. ಮನ್ಯಾಗ ಒಂದು ಉಳ್ಳಾಗಡ್ಡಿ ಇಲ್ಲಾರ್ದಂಗ ಮಾಡ್ಕೊಂಡ್ ಕುಂತಾಳ ನೋಡು.
ಒಗ್ಗೋ ಮಂಜಾಳ ಹೋಗ, ಸಾಕಾಗ್ ಹೋಗೈತಿ. ಈ ತೀರ ಹೆಂಗಿದು ಜೀವನ ಮಾಡುದು? ಅಲ್ಲ, ಅವ್ನ್ ಯಾಕೆ ಮಾಡಿಲ್ಲ ಅಂತ.
ನಿನಗೆ ಯಾರು ಕೊಟ್ರ? ಆಕೆ ಅದ್ರಾಗ ಅವ್ನು ಮಾರಿ ರೊಕ್ಕ ಇಟ್ಕೊಂಡು ಕುಂದ್ರ ಹಾಕಿಕಿ.
ಸಾಕಾಗ್ ಹೋತಪ್ಪ ಮಾರಾಯ ನಮಗ ಈ ಅವನ್ ಸಂಬಂಧ. ಏಟ್ ಹೇಳಿದ್ರು ಹೊಟ್ಟೆ ಕೇಳಂಗಿಲ್ಲಲ್ಲ, ಹೆಂಗಿದು ಅಂತಿನ್ನ. ಈಗ ಮತ್ತೆ ನಾವು ಕೊಂಡು ತಿನ್ನೋದನ್ನ ಹೆಂಗ?
ಹಿಂಗತಿ ಮಾಡ್ತಾಳ ಮಾರ್ರೆ, ನಮಗಂಕ್ರು ಸಾಕ್ ಬೇಕಾಗೈತ್ ನೋಡು ನಿಮ್ಮ ಅವನ್ ಕಾಲಾಗಿ. ಅಲ್ಲನ ನಾ ಒಂದೀಟ್ ಎಲ್ಲಿ ಕಣ್ ತಪ್ಪಿಸಿ ಹೊರಗೆ ಹೋಗಂಗಿಲ್ಲ. ಆಟ ತನ್ನೋದ್ರ ನಾ ಹೊರ ಬರೋಳಗ ಗದಬಡಿಸಿ ಕೈ ಬಿಟ್ಟು ಬಿಟ್ಟಿರ್ತಾಳ ನೋಡು.
ಏನೋ ಅನ್ನಕ್ಕೆ ಬರದ್ ಆಗ್ಬಿಟ್ಟತಿ ದಾರಿ. ಅಕ್ಕಂದು ಊಟ ಆತನ? ನೀ ಊಟ ಮಾಡಿದೇನ? ಅವು ಊಟ ಮಾಡಿಲ್ಲನ?
ಅವು ಒಂದು ಎರಡ್ ಸಲ ಆತೀಗ. ಎರಡ್ ಟ್ರಿಪ್ ಮುಗಿದು ಹೋಯ್ತು ಊಟದ್ದು. ಚಿಗವ ಊಟ ವಲ್ಲೆ ಅಂತೇಳಿ ಅಂದ್ಲು, ಹೊಟ್ಟೆ ಹಸಿವು ಇಲ್ಲ ಅಂತ ಕುಂತ ನೋಡು.
ಯಾಕ ಏನಾತ? ಕರಿಬೇಕಿಲ್ಲ ಊಟಕ್ಕೆ, ಹಸಿವಿಲ್ಲ ಅಂದ್ರ 2 ಗಂಟೆ ಆಗೈತಿ.
ಮತ್ತೇನ ಕಾಕಾಗ ತೊಂದ್ರೆ ಐತೆ ಅಂತ, ಅದೇನ ಎದಕ್ಕೆ ರೊಕ್ಕ ಕಟ್ಟುದು ಬಂದತ್ತಂತ, ಅದಕ್ಕ ಮತ್ತ ರೊಕ್ಕ ಬೇಕಾಗ್ಯಾವಂತ ಕಾಕ ಹೇಳಿದ್ನಂತ. ಈಗ ಎಲ್ಲಿ ರೊಕ್ಕ ಹುಟ್ಟು ಅಲ್ಲೋ ಅಂತ ಏನ್ ಮಾಡ್ಲಿ ಅಂತೇಳಿ ಅದನ್ನ ಮನ್ಸಿಗೆ ತಗೊಂಡ್ ಕುಂತ ನೋಡು. ನಿಮ್ಮ ತಮ್ಮ ಕೊಡ್ತಾನಳವ ಅಂತ ನಾನೇ. ಇಲ್ಲ, ಇದನ್ನ ಅತ್ತಿ ಕೇಳ್ದಲ್ಲ, ಅತ್ತಿ ಕೇಳಿಲ್ಲ, ಕೇಳಿಂದ ಆಕೆ ಅತ್ತಿ ಕೊಡಕ್ ಆಗಂಗಿಲ್ಲ ಅಂದ್ಲು. ನಾನು ನಿಮ್ಮ ತಮ್ಮಗೆ ಹೇಳ್ತೀನಿ ಬಾರವ ಅಂತ ಹೇಳಿದ್ನೆ. ಅದಕ್ಕೆ ಅತ್ತಿ ಹಂಗಂದಿದ್ದಕ್ಕ ಪಾಪ ಮನ್ಸಿಗೆ ಬೇಸರ ಮಾಡ್ಕೊಂಡ್ ಮಕ್ಕೊಂಡ್ಬಿಟ್ಟ.
ಅಲ್ಲ, ನಾನು ಒಂದ್ ಮಾತು ಹೇಳಾರ್ದ ನೀ ಹೆಂಗ ನಿಮ್ ತಮ್ಮ ಕೊಡ್ತಾನಂತ ಹೇಳಿ ನಿಮಿ?
ನಿನ್ನ ಒಳ್ಳೆ ಬಿಡ್ತು ಬಿಡು. ಅಲ್ಲ, ಪಾಪ ಅವ್ರಿಗೆ ಕಷ್ಟ ಐತಿ, ಕಷ್ಟದಾಗ ತವ್ರ ಮನೆಯವರು ಸಹಾಯ ಮಾಡ್ಲಾರ್ದಿರಿ ಇನ್ನೊಬ್ರು ಮಾಡ್ತಾರನ ಹೇಳು.
ತಾಯಿನೂ ಹಂಗ, ತಮ್ಮನು ಹಿಂಗ ಅಂದ್ರ ಮತ್ತೆ ಆಕಿ ಎಲ್ಲಿ ಹೋಗ್ಬೇಕು ಚಿಗವ?
ಅಲ್ಲಲ್ಲಿ ನಾ ಕೊಡಾಕ ಒಲ್ಲೆ ಅಂದಿಲ್ಲ, ಈಗ ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿದೆ. ಮತ್ತಲ್ಲ ಈಗ 50,000 ರೂಪಾಯಿ ಗಂಟೆ ರೊಕ್ಕ ನಾ ಏನು ಎದೆ ಮ್ಯಾಗ ಹೊತ್ಕೊಂಡ್ ಕುಂತಿರ್ತೇನೆ ಹೇಳಿ ನೋಡುನು.
ಯಾರ ಕಡೆನಾರ ಇಷ್ಟು ಕೊಡು. ಈಗ ಅವ್ರದ್ದು ಪರಿಸ್ಥಿತಿ ಗಂಭೀರ ಐತಿ, ಹಂಗತಿ ಮಾಡಕ್ ಹೋಗ್ಬೇಡ ಮಾವ. ಅತ್ತಿನೂ ಹಂಗ ಕೌಬು ಮಾಡಿದ್ಲು, ನಾವು ಹಂಗ ಕೌಬು ಮಾಡಿದ್ರೆ ಏನ್ ಮಾಡ್ಬೇಕಿ? ಇನ್ನೊಂದ್ ತಿಂಗಳು ಒಪ್ಪತ್ನ್ಯಾಗ ಕೊಡ್ತಾರಂತ ರೊಕ್ಕನ ಕೊಟ್ಟು ಬಿಡು.
ಸರಿ ಆಯ್ತಾ. ಏನ್ ಮಾಡುದು, ಕೈಯಾರ ರೊಕ್ಕಿಲ್ಲ, ಏನ್ ಮಾಡುದಪ್ಪ ಅಂತಿನ.
ಏ ಹುಚ್ಚಬರಿಗೆ, ನಿನ್ನ ಹೆಂಡತಿ ಮಾತು ಕೇಳಬೇಡಲೋ, ಹಗರ ಇಲ್ಲಿಕಿ. ಹಾ, ಆಕಿ ಕೊಟ್ಟು ಕುಂದ್ರಕ್ ಹೋಗ್ಬೇಡ. ನಾಳೆ ಕೊಡ್ಲಿಕ್ಕಂದ್ರ ಏನ್ ಮಾಡ್ತಿ? ಅದಕ್ಕ ನಾ ಬ್ಯಾಡ ಅಂತ ಕುಂತನಿ. ಹಾ, ಹೆಂಡತಿ ಮಾತು ಕೇಳ್ಕೊಡು, ನಾಳೆ ರೊಕ್ಕ ಕೊಡ್ಲಿಕ್ಕಂದ್ರ ಏನ್ ಮಾಡುದು?
ಅಲ್ಬಿ ಮತ್ತೆ ಈಗ ತ್ರಾಸ ಐತಂತ ನಿನ್ನ ಹತ್ರ ರೊಕ್ಕ ಅದಾವಲ್ಲ ಕೊಡ್ಬಿ, ಕೊಡ್ತಾಳ ಅಲ್ಲ ಆಕೇನು ಹೊರಗನೆ ಏನ್ ಬಿ ಯವ್ವ? ಅಲ್ಲ ನಿನ್ನ ಮಗಳು ಬಿ ಯವ್ವ, ಮತ್ ನೀನ ಹಿಂಗತಿ ಮಾಡಿದ್ರೆ ಹೆಂಗ್ ಬಿ?
ನಿನಗೇನ್ ಗೊತ್ತೈತಿ ಅದೆಲ್ಲ ಕರಬಾಡಿ ಎಂದು ನಾಟಕ ಅಳಿಯ ಹಗರೋದ ನಾನು ಕರಬಾಡಿ ಅಳಿಯ. ಹಾ, ಹೆಂಡತಿಗೆ ಈಟ್ ಹೇಳಿ ನಮ್ದು ರೊಕ್ಕ ತಿನ್ನಕ ಮಾಡಕತ್ತಾನ ಹಂಗತಿ. ನಿಮ್ಗ ಅದು ನಾಟಕ ಗೊತ್ತಾಗವಲ್ದು. ಈಕೆದ ನೋಡು ಬಾಯ್ ಕಿಸ್ಕೊಂಡು ನಮ್ಮ ಮನೆಯವ್ರು ಕೊಡ್ತಾರ ಅಂತ ಹೇಳಿದ್ಲು. ಹೊಸಬರಿಗೆ ನಿನಗೇನ್ ಗೊತ್ತೈತಿ? ರೊಕ್ಕದ ಬೆಲೆ ಗೊತ್ತಿಲ್ಲ ನಿನಗ. ಎತ್ತಿ ಎಲ್ಲಾನು ಹಿಂಗ ತಿಳ್ಕೊಂತ ಹೋಗಕ್ ಹೋಗ್ಬೇಡ, ಕರೆ ಅಂದ್ರ ಅವ್ರಿಗೆ ಕಷ್ಟ ಐತಿ. ಎಂತ ತಾಯಿನ ಯವ್ವ ನೀನು? ಆ ತೀರ ಮಗಳದು ಒಂದು ಕಷ್ಟ ಅರ್ಥ ಮಾಡ್ಕೊಲಿಕ್ಕಂದ್ರ ಎದಕ್ ಹೊಡ್ದಿ ನಮ್ಮ ತಾಯಿ? ನಿನಗೇನ್ ಗೊತ್ತಾಗತ್ತ? ಹಾ, ಈಗ ಗೊತ್ತಾಗಂಗಿಲ್ಲ. ಅವ್ರು ಕೊಡ್ಲಾರ್ದ ಚಮ್ ಕೊಡ್ತಾರ ಕೊಡ್ರಿ ಹಂಗಾದ್ರ. ನಾಳೆ ಚಮ್ ಕೊಡ್ತಾರ ನೋಡು. ಲೋ, ಈಕಿ ಮಾತ್ ಕೇಳಕ್ ಹೋಗ್ಬೇಡ ಸಂಗ ನೀನು. ಹಾ, ಅವ್ರು ನಾಟಕ ಆಡಕತ್ತಾರ. ಹೆಂಡತಿ ಅತ್ತಂಗ್ ಮಾಡು, ಗಂಡ ಸತ್ತಂಗ್ ಮಾಡು ಅಂತ ನಾಟಕ ಆಡಕತ್ತಾರ. ರೊಕ್ಕ ಹೀರ್ಕೊಳಕ್ ಮಾಡಕತ್ತಾರ ಅವರು. ಮಾಮ, ಚಿಗನ್ ಮಕ ನೋಡಿದ್ರೆ ನನಗೇನ್ ಹಂಗತಿ ಅನ್ಸಂಗಿಲ್ಲ. ಪಾಪ ಅವರು ಬಾಳ ಕಷ್ಟದಾಗದಾರ ಮಾಮ. ಆಗೋದಾಗಿದ್ದು ಆಗೋಲ್ದಕ್ಕ 50,000 ರೂಪಾಯಿ ಕೊಟ್ಬಿಡು. ಆಯ್ತು ಅಂಕ್ರು ಕೊಡೋದು ಬೇಡ. ಕಡಿಗೆ ನಾವಿಬ್ರು ದುಡ್ದು ಮುಟ್ಸೋಣಂತ ಅವ್ರದ್ದು. ಏನ್ ಯಾರಿಗಾರ ಕೊಡಂಗಿಲ್ಲ, ನಮ್ಮ ಮನೆ ಹೆಣ್ಮಕ್ಳಿಗೆ ಕೊಡ್ತೀವಿ. ಮತ್ತೆ ನಾವಾಗ್ಲಾರ್ದ ಇನ್ನೊಬ್ರು ಹಾಕಾರ ನಮ್ಮ ಅತ್ತಿ ಮಾತು ಕೇಳಕ್ ಹೋಗ್ಬೇಡ, ಕೊಟ್ಬಿಡು ರೊಕ್ಕನ. ಯವ್ವ, ನಾ ಎಲ್ಲ ಕೇಳಿಸ್ಕೊಂಡೆ. ನಾವೇನ್ ಅತ್ತಂಗ್ ಮಾಡು ಸತ್ತಂಗ್ ಮಾಡು ಅಂತ ಮಾಡಕತ್ತಿಲ್ಲ, ನಾಟಕ ಮಾಡಕತ್ತಿಲ್ಲ. ನನ್ನ ಗಂಡಂದು ಒಂದಿಟ್ಟು ಪರಿಸ್ಥಿತಿ ಗಂಭೀರ ಆಗೈತಿ, ಏನೋ ಒಂದು ರೊಕ್ಕ ತುಂಬುದು ಬಂದತಿ. ಮುಂದಿನ ತಿಂಗಳ ಬಿಟ್ಟು ಒಂದ್ 1.5-2 ತಿಂಗಳದ ರೊಕ್ಕ ಕೊಟ್ಟು ಬಿಡ್ತೀವಿ. ನಾವೇನ ನುಂಗಂಗಿಲ್ಲ, ನಾಟಕ ಮಾಡಕತ್ತಿಲ್ಲ. ನಮ್ದು ಪರಿಸ್ಥಿತಿ ಗಂಭೀರ ಐತಿ ಅಂತೇಳಿ ನಿನ್ನ ಮುಂದೆ ಹೇಳಿದ್ರ ನೀ ಹಿಂಗತಿ ಮಾಡ್ತಿ. ನೀ ಎಂತ ತಾಯಿವೇ? ಮಂದಿ ತಾಯಿಗಳು ಹೆಂಗಿರ್ತಾರ? ಬಾ ನಮ್ಮ ಅತ್ತಿ ನೋಡ್ ಬಾ. ಹಾ, ನಾನು ಒಬ್ಬಾಕೆ ಮಗಳಾದ್ರೂ ನಾನು ಒಟ್ಟ ಹೊಳ್ಳಿ ನೋಡಂಗಿಲ್ಲ. ನಮ್ಮ ಅತ್ತಿಗೆ ಇಬ್ರು ಹೆಣ್ಮಕ್ಳು ಹೆಂಗ್ ನೋಡ್ಕೊಂತಾಳ ನೋಡು, ಹೆಂಗ್ ಕಡ್ತಾಳ. ನೀ ಎಂತ ತಾಯಿ ಏನವ, ಎದಕ್ ಕಡ್ದಿ ಏನ್ ನಮ್ಮನ್ನ?
ಯಾಕ ಬಾಯ್ ಮಾಡಕ್ ಹೋಗ್ಬೇಡ, ಹೋಗ್ಬಿಡು. ಆಕಿ ಅವನ್ ಸ್ವಭಾವ ನಿನ್ಗೆ ಗೊತ್ತಿಲ್ಲ. ಆತ, ನಾ ನಾಳೆ ರೊಕ್ಕ ಹೊಂದಿಸ್ಕೊಡ್ತೀನಿ, ಮಾಮ ಕೊಟ್ಬಿಡು.
ಇಲ್ಲಪ್ಪ, ನಾವು ಏನೋ ಕರ್ಮ ಮಾಡೀವಿ. ಹಾ, ಇಂಥ ತಾಯಿ ಪಡಿಯಾಕ ಏನ್ ಕರ್ಮ ಮಾಡಿದ್ವಿ ಏನಂತೀನಿ ನಾನು. ಎಲ್ಲ ತಾಯಿಗಳು ಹೆಂಗ, ಈಕಿ ಹೆಂಗ ಅಲ್ಲ, ಎಲ್ಲ ತಾಯಿಗಳು ಹೆಣ್ಣು ಮಕ್ಳಿಗೆ ಕೊಡ್ಲಿ ಅಂತ ಬೇಡ್ಕೊಂಡ್ರ ಈಕಿ ಹೆಣ್ಣು ಮಗಳಿಗೆ ಯಾಕೆ ಕೊಡ್ತಿ ಅಂತಂತಾಳ. ಎಂತದು ಕೊಡಬ್ಯಾಡ್ರಿ, ನನ್ನ ಮಾತು ಕೇಳ್ರಿ, ನಾಟಕ ಆಡಕತ್ತಾಳ ಈಕಿ.
ಯವ್ವ ಮುಣಗಿಸಿದ್ರು ಚಿಂತಿಲ್ಲ, ನಮ್ಮ ಅಕ್ಕಗೆ ರೊಕ್ಕ ಕೊಡ್ತೀನಿ, ನೀ ತಲೆ ಕೆಡಿಸ್ಕೊಬೇಡ. ನೀನು ರೊಕ್ಕ ಅಲ್ಲಲ್ಲ, ನನ್ನ ರೊಕ್ಕ ನಿಮ್ ಹೇಳಿಲ್ಲಲ್ಲ, ನಾವಿಬ್ರು ದುಡ್ಡು ಮುಟ್ಟುತ್ತೀವಿ. ಆತ, ನೀ ರೊಕ್ಕ ಭಾಗ್ಯ ವಹಿಸಕ್ ಹೋಗ್ಬೇಡ. ನೀನ ಕೊಡಕ್ ಆಗಂಗಿಲ್ಲ ಅಂದ್ರೆ ಎದಕ್ಕೆ ತಲೆ ಕೆಡಿಸ್ಕೊಂತೀನಿ? ನೀನ್ ರೊಕ್ಕನ ನಾವು ಕೊಡ್ತೀವಿ, ತಗೊಂತೀವಿ, ಸುಮ್ಮನೆ ಇದ್ ಬಿಡ್ಬಿ ಯವ್ವ. ಇನ್ನೊಂದು ದೂಸರಾ ಮಾತು ಮಾತಾಡಕ್ ಹೋಗ್ಬೇಡ.
ಆತ್ ತಗೋ, ಮುಂದ್ ಚೊಂಬ್ ಕೊಡ್ತಾರ, ಹಿಂದೆಗಡೆ ಅಡ್ಡಾಡ್ರಿ ಇಬ್ರು ಗಂಡ ಐತಿ.